ಇದೇನಪ್ಪ ಕಲನಾಯಕನ ಬಾಯಿಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಆಶ್ಚರ್ಯ ಪಡ್ತಾ ಇದ್ದೀರಾ

ಹುಟ್ಟಿ ಬರ್ತಾನಂತೋ ಕಲಿಯುಗ ತಲೆ ಇರೋರ ಕಲಿಯುಗ ತಲೆ ತಗಿಯೋರ ಕಲಿಯುಗ ತಲೆ ಹೊಡೆಯೋರ ಕಲಿಯುಗ ಕಲಿಗಾಲದಲ್ಲಿ ಆ ದೇವರು ಹುಟ್ಟೋದಂದ್ರೇನು ಏನು ಅಂತಲ್ಲ ನೀವು ನೀಡೋ ಒಂದೇ ಒಂದು ಆಟಿನ ವಾಸಿಗಾಗಿ ಹೇಳ್ತೀವಿ ತಿನ್ನಾಕ ಖಂಡ ಕೊಡ್ತೀವಿ ಕುಡಿಯಾಕ ಹೆಂಡ ಕೊಡ್ತೀವಿ ಸಾರ ಹಾಕಿತ್ರಿ ಆಮೇಲೆ ಒಂದಲ್ಲ ಎರಡಲ್ಲ ಐದ್ ವರ್ಷ ಗುಮ್ಮಸ್ಗಳ ಬೇಕಾ ರಾಜಕೀಯ ರೆ ಕಿರಾತರ ಹಾಕುತ್ತಿರುವ ಲೆಕ್ಕಾಚಾರ ನಮಗ ಅರ್ಥ ಆಗಲ್ಲ ಅರ್ಥ ಆದರೂ ಪಕ್ಕದಲ್ಲಿರೋನಿಗೆ ಹೇಳಲ್ಲ ಸೇರಿದ್ರು ತಿಳ್ಕೊಳ್ಳೋ ಯೋಗನಲ್ಲಿರಲ್ಲ ಯಾಕಂದ್ರೆ ಎಲ್ಲರೂ ಬಿಜಿ ನಮ್ಮ ಸಾವರಿನ ನಮಗ ಎತ್ತಾಗಿಸಿ ಊರಿನಲ್ಲಿ ತೊಳಿನ್ಪ್ಪ ನೀವ್ರ ಪಡ್ತಾನೆ ನಾನು ಆಸೆ ಪಡೋ ತಪ್ಪ ಇದು ನಿಮ್ಮ ಮುಸ್ರೀನ ನಂಬಿಕೊಂಡು ಚುನಾವಣೆಯಲ್ಲಿ ಓಟಿಗೆ ಸಾವಿರ ಎರಡು ಸಾವಿರ ಹಚ್ಚಿದ್ದೀನಲ್ಲ ಹೆಂಗ ತೆಗಿಬೇಕ್ರೆ ಹೆಂಗ ತೆಗಿಲಿ ಒಬ್ಬ ರೈತ ಒಂದು ಹೊಲದಲ್ಲಿ ಒಂದು ಬೀಜ ಬಿತ್ತಿದೆ ಅಂದ್ರೆ ಒಂದು ತೆನೆಗೆ ಆಸೆ ಪಡ್ತಾನೆ मै ओल बेस बड़वाड़ हाक दीन तक अस्ट सरकारी दवाखानी को सरकारी ಸರ್ಕಾರಿ ಸಾಲಿ ಕಟ್ಟಿಕೊಡಿ ಅಂದ್ರೆ ನಿಮ್ದು ಬಿದ್ದಿರೋ ಬೋಕ್ಯಾರ್ ನಿಮ್ಮ ಮಾಡ್ತಾನೇ ಬಂಡವಾಳ ನಾಗ ಬಂಡವಾಳ ತಕ್ಕೊಳಾಕಬೇಕು ಬೇಗ ರಾಜಕೀಯ ರಾಜಕೀಯರ ಕೆಲತ ಲೆಕ್ಕಾಚಾರ அர்த்தல அது ஆக நான் வீடங்களும் இல்ல நீதி இல்லே இரவு நானு இல்லே இரவு

ಮುಂದಿಟ್ಟುಕೊಂಡು ಹೊಟ್ಟಿದವನೇ ಈ ನಾಗೇಶಗೌಡ ಇಂತ ಈ ನಾಗೇಶಗೌಡನ ಮಾತಿಗೆ ಮಾನ್ಯತೆ ಕೊಡುವುದಿಲ್ಲೆನಲೇ ಮಹೇಶ ಮಹೇಶ ಮಹೇಶಿ ನಿಂತಿರುವ ಸರ್ಪದ ಮೇಲೆ ಎಷ್ಟೇ ಹಾಲು ಸುರಿದರೂ ಅದರ ಹಾಲಲ್ಲಿರುವ ವಿಷ ಎಂದಿಗೂ ಕಡಿಮೆ ಆಗಲ್ಲ ನೀನು ಎಷ್ಟೇ ನನ್ನ ಮುಂದೆ ಮಾತನಾಡಿದರೂ ನನ್ನ ಮನಸ್ಸಲ್ಲಿರುವ ತುಂಬಿಕೊಂಡಿರುವ ದೇಶ ಎಂದಿಗೂ ಕಡಿಮೆ ಆಗಲ್ಲ ಬೇರೆ ಹುಲಿ ಮಲಗಿದಿ ಅಂದ್ರೆ ಅದಕ್ಕೆ ಭೇಟಿ ಆಡಕ್ಕೆ ಬರಲ್ಲ ಅಂತಲ್ಲ ಅದಕ್ಕೂ ಹಸಿವಾಗಿಲ್ಲ ಅಂತ ಅರ್ಥ ಹೇಳ ಹೇಳಷ್ಟೇ ಕೆಲಸ ಮಾಡುದು ನಿನ್ನ ಕಾರ್ಕೂನು ನಿನ್ನ ಕೆಲಸ ಹೇಳುವುದು ಬೆಟ್ಟ ಅಡ್ಡಾಡ್ಡ ಬೇಸಾಗತ್ತೆ ಅನ್ನೋದ ಮಗನ ಇದ್ದಿರುವ ಕೈಯಲ್ಲಿ ನೌಕರಿನ ಕಳ್ಕೊಂಡು ಬಿಟ್ಟೆ ಮಗನ ಹುಷ್ಯ ನೋಡ್ರಿ ನಮ್ಮ ಗೌರ ಹೆಸ್ ಡಬ್ಲ್ಯೂ ಸೆಂಟ್ರಲ್ ಗವರ್ಮೆಂಟ್ ನೌಕರಿ ಮಾಡ್ಯಾರ ಬಾರ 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 ನಾನು ಶೇಂಗಿ ಕಲರ್ಸಿ ಬರ್ಸೈತ್ರಿ ಅವ್ನ ಅವ್ನ ಅವನು ಇಟ್ಟಿರ್ದ್ ಇಟ್ಟಿರ್ತಕ್ಕ ಎಲ್ಲ ಬರ್ಸೋ ಗೌಡ್ ಹೇಳಿ ಇತ್ತು ಬಡ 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 ಹೇಳಿ ಅವರು ಈ ಊರಲ್ಲಿ ಬಾಳ್ವೆ ಮಾಡಬೇಕಾದ್ರೆ ನನ್ನ ಪರವಾನಗಿ ಶಿವ ಬಾಳ್ವೆ ಮಾಡಬೇಕು ಅವರು ತವರ ತಂದೆ ನನ್ನ ತಂದೆಗೆ ಮಾಡಿದ ಹವನ ಅವರು ಮರೆತಿರಬಹುದು

ನೋಡು ಹೇಳ್ತಿ ಸೋಮಾರು ಸೇಡು ಹಿಂದಿನ ಹೋಗಿರ್ಸೋ ಹಿಂದಿನ ಸೇಡ ಹಿಂದೆ ನಿನಗಿರಬಹುದು ಆದ್ರೆ ನನಗೆಲ್ಲ

ನಡ್ರಿ ಹಿಂದೆ ತೆಗೆದಿಟ್ಟಿರೋ ಮೂರ್ ಮಳ ಕಾಮ ಶೆಟ್ಟೆ ನಾಡ್ರಿ ನಾನು